ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್.
ಪೇಷಂಟ್ ಕಡೆಯವರು ನೀವೇನಾ? ಹೌದು ಸ್ವಾಮಿ. ಮಗು ತಿರುಗಿದೆ. ತಾಯಿ ಮಗು ಇಬ್ಬರಲ್ಲಿ ಒಬ್ಬರನ್ನ ಮಾತ್ರ ಉಳಿಸೋಕ್ಕಾಗದು. ಯಾರನ್ನು ಉಳಿಸ್ಬೇಕು? ಸೈನ್ ಮಾಡಿ. ನಿಮಗೆ ಕೈ ಮುಗಿತೀವಿ, ಈಗಲೇ ನಮಗೆ ಡಿಸ್ಚಾರ್ಜ್ ಮಾಡಿಕೊಡಿ. ಆಂಬ್ಯುಲೆನ್ಸ್ ಬುಕ್ ಮಾಡಿಕೊಂಡು ನಾವು ಬೆಂಗಳೂರು ರೋಡ್ ಕರ್ಕೊಂಡು ಹೋಗ್ತೀವಿ. ಮಗು ಯಾವುದೇ ಕಡೆ ತಿರುಗಿದ್ರೂ ಬೆಂಗಳೂರು ರೋಡಲ್ಲಿರೋ ಗುಂಡಿಗಳಿಗೆ ಹೆದರಿ ಹೊರಗೆ ಬರುತ್ತೆ. ಡಾಕ್ಟ್ರೆ, ಈಗಲೇ ಆಂಬ್ಯುಲೆನ್ಸ್ ಬುಕ್ ಮಾಡಿ ಬನ್ನಿ, ಬೆಂಗಳೂರು ರೋಡ್ಗೆ ಹೋಗೋಣ. Miracle, it's a miracle. ಇಲ್ಲಿವರೆಗೂ ನೋಡದೇ ಇರುವಂತ ಕೇಸನ್ನ ನಾನು ಸಕ್ಸಸ್ ಮಾಡಿದೆ. ತಾಯಿ ಮಗು ಇಬ್ರು ಸೇಫ್.